ಯಾವ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನಡಿಬೇಕು ಅಂತ ಹೇಳಿದರೆ ಎಲ್ಲರ ಸಹಕಾರ ಅತ್ಯಂತ ಅನುಕೂಲವಾಗಿರಬೇಕಾಗುತ್ತೆ. ಎಸ್, ಹಾಗೇನೆ ಎರಡು ಕೈ ಸೇರಿದರೆ ಚಪ್ಪಾಳೆ ಅನ್ನುವಂಥ ಮಾತಿನಂತೆ ಕಾರ್ಪಾಡಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆದಿರುವಂತಹ ಬ್ರಹ್ಮಕಲಶೋತ್ಸವಕ್ಕೆ ಎಲ್ಲರ ಸಹಕಾರ ಕೂಡ ಸಿಕ್ಕಿರುವಂಥದ್ದು. ಆಯಾ ಸಮಿತಿಗಳನ್ನು ರಚನೆ ಮಾಡಿ ಅತ್ಯಂತ ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆಗಳು ಕೂಡ ನಡೀತಾ ಇದೆ. ಹಾಗಾದರೆ ಆಯಾ ಸಮಿತಿಗಳ ಸದಸ್ಯರ ಹತ್ರ ಮಾತಾಡೋಣ, ಸಂಚಾಲಕರ ಹತ್ರ ಮಾತಾಡೋಣ ಬನ್ನಿ. ಧ್ವನಿ ಮತ್ತು ಬೆಳಕು ಸಮಿತಿಯ ಸಂಚಾಲಕರಾಗಿರುವಂಥ ಪ್ರಜ್ವಲ್ ಅವರಿದ್ದಾರೆ, ಮಾತಾಡೋಣ. ನಮಸ್ತೆ ಸರ್. ತುಂಬಾ ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ನಡೀತಾ ಉಂಟು, ಅದರಲ್ಲಿ ನಿಮ್ಮದು ಕೂಡ ಒಂದು ಸೇವೆ, ಧ್ವನಿ ಮತ್ತು ಬೆಳಕು ಸಮಿತಿಯ ಸಂಚಾಲಕರಾಗಿರುವಂಥದ್ದು.
ಇದು ಒಂದು ಯೋಗ ಅಂತ ಹೇಳ್ಬೋದು. ಯಾಕಂದರೆ ನಾವು ಯಾವುದನ್ನು ಪಡ್ಕೊಂಡು ಬಂದಿರೋದಿಲ್ಲ, ಆದರೆ ಈ ಒಂದು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನಮ್ಮದು ಸಣ್ಣ ಸೇವೆ ಅಂತ ಇದು ಒಂದು ವಿಚಾರ ಉಂಟು, ಯೋಗ ಮತ್ತು ಯೋಗ್ಯತೆ ಅಂತ. ಕೆಲವರಿಗೆ ಎಷ್ಟು ಯೋಗ್ಯತೆ ಇದ್ದರೂ ಈ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗುವಂಥ ಯೋಗಗಳಿರೋದಿಲ್ಲ. ಅಂಥದ್ರಲ್ಲಿ ಈ ಒಂದು ನನಗೆ ಸಿಕ್ಕಿದ ಯೋಗ ಅಂತಲೇ ನಾನು ತಿಳ್ಕೊಂಡಿದ್ದೇನೆ. ಇದರಲ್ಲಿ ಭಾಗಿಯಾಗುವಂಥ ಯೋಗ್ಯತೆ ಖಂಡಿತವಾಗಿ ಇರಲಿಲ್ಲ ಈ ದೇವರ ಕಾರ್ಯ ಮಾಡೋದರಲ್ಲಿ. ಅದರಲ್ಲೂ ನನ್ನನ್ನು ಸಂಚಾಲಕನನ್ನಾಗಿ ಮಾಡಿದ್ದಾರೆ. ಈ ಒಂದು ವಿಚಾರದಲ್ಲಿ ಈಗ ಸಾಮಿಯಾನ, ಲೈಟಿಂಗ್ಸ್ ಮತ್ತು ಧ್ವನಿ ಈ ವಿಚಾರದಲ್ಲಿ ನಮ್ಮ ಸಾಮಿಯಾನದವರು ಫ್ರೆಂಡ್ಸ್ ಸಾಮಿಯಾನ ಇರದೆ ಇವರು ನನಗೆ ಇಲ್ಲಿ ಏನು ಸೂಚನೆಯನ್ನು ಕೊಡ್ತಾರೆ ಆ ರೀತಿಯಾಗಿ ಅಲ್ಲಿ ಕೆಲವು ಕಡೆ ಲೈಟಿಂಗ್ಸ್ ಹಾಕಿ, ಕೆಲವು ಮೈಕ ಹಾಕಬೇಕು, ಧ್ವನಿವರ್ಧಕಗಳನ್ನು ಹಾಕಬೇಕು ಅನ್ನೋ ಆ ಒಂದು ಸೂಚನೆಯನ್ನು ಫ್ರೆಂಡ್ಸ್ ಸಾಮಿಯಾನದವರಿಗೆ ನೀಡಿದ ತಕ್ಷಣ ಅವರು ಅದಕ್ಕೆ ಸ್ಪಂದನೆ ನೀಡಿ ಅಲ್ಲಿಗೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ಮಾಡಿ ನೀಡ್ತಾಯಿದ್ರು. ಇದು ನನಗೆ ನಿಜವಾಗ್ಲೂ ಖುಷಿ ಕೊಡ್ತದೆ. ಹಾಗೆಯೇ ಊರಿಗೆ ಊರೇ ಒಟ್ಟು ನಿಂತು, ಅಂದರೆ ಈ ಚುನಾವಣೆ ಸಂದರ್ಭ ಇತ್ತು, ನಿನ್ನೆ ತಾನೇ ಚುನಾವಣೆ ಮುಗಿದಿದೆ. ನಮಗೆ ಬಹಳ ಒಂದು ಭಯದ ವಾತಾವರಣವಿತ್ತು. ಯಾಕಂದರೆ ಬ್ರಹ್ಮಕಲಶ ಮಾಡುವ ಸಂದರ್ಭದಲ್ಲಿ ನೀತಿ ಸಂಹಿತೆ ಜಾರಿಯಾಗಿದ್ದು, ಇದರಿಂದಾಗಿ ಈ ಬ್ರಹ್ಮಕಲಶಕ್ಕೆ ಏನು ಜನಸಂಖ್ಯೆ ಅಭಾವ ಬರ್ತದ ಅಥವಾ ಕಾರ್ಯ ಮಾಡಬೇಕಾದ್ರೆ, ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಬೇಕಾದ್ರೆ ಏನಾದರೂ ಅಭಾವಗಳಿರ್ತದ, ಇದೆಲ್ಲ ಬಹಳ ಒಂದು ಬೇಸರದ ಸಂಗತಿಯಾಗಿತ್ತು. ಆದರೂ ಸುಬ್ರಹ್ಮಣ್ಯನ ದಯೆಯಿಂದ ಯಾರದೇ ಯಾವುದೇ ನೀತಿ ಸಂಹಿತೆಗಳು ಇದ್ದರೂ ಕೂಡ ಯಾವುದೇ ತೊಂದರೆಗಳು ಆಗದೆ ಬಹಳ ಒಳ್ಳೆಯ ರೀತಿಯಲ್ಲಿ ನಿನ್ನೆ ದಿವಸ ದೇವರ ಪ್ರತಿಷ್ಠಾಪನೆಯಾಗಿ ಇವತ್ತು ಬ್ರಹ್ಮ ಕಲಶೋತ್ಸವವೂ ಕೂಡ ಆಗಿ ಬಹಳ ಸಂತೋಷದಿಂದ ನಾವಿದ್ದೇವೆ. ಹಾಗಾಗಿ ಇನ್ನು ಮುಂದಿನ ದಿವಸಗಳಲ್ಲಿ ನಿಜವಾಗಲೂ ಕಾರ್ಪಾಡಿ ಸುಬ್ರಹ್ಮಣ್ಯ ಕ್ಷೇತ್ರ ಇನ್ನು ಪವಿತ್ರತೆಯನ್ನು ಪಡೆಯುತ್ತದೆ. ಎಲ್ಲರೂ ವಿಜೃಂಭಣೆಯಿಂದ ಬಹಳ ಖುಷಿ ಖುಷಿಯಾಗಿ ಸಂತೋಷದಿಂದ ಬಾಳುವಂತೆ ಕಾರ್ಪಾಡಿ ಸುಬ್ರಹ್ಮಣ್ಯ ದೇವರು ಹರಸಬೇಕು, ಹರಸ್ತಾರೆ ಅನ್ನುವಂಥ ಒಂದು ಖುಷಿ ನಮಗಿದೆ. ಅದೇ ರೀತಿಯಾಗಿ ಎಲ್ಲರೂ ಇದರಲ್ಲಿ ಮೇಲು ಕೀಳು, ದೊಡ್ಡವ ಸಣ್ಣವ ಅನ್ನುವ ಮೇಲು ಕೀಳಿನ ಭಾವನೆಗಳಿಲ್ಲದೆ ಎಲ್ಲರೂ ಒಂದೇ ಮನಸ್ಸಿನಲ್ಲಿ ನಮಗೆ ನಮ್ಮ ಕಾರ್ಪಾಡಿ ಸುಬ್ರಹ್ಮಣ್ಯ ಕ್ಷೇತ್ರ ಒಳ್ಳೆಯದಾಗಬೇಕು, ಅಲ್ಲಿ ಮಹಾ ಬ್ರಹ್ಮಕಲಶೋತ್ಸವ ದೇವರ ಪ್ರತಿಷ್ಠಾಪನೆ ಆಗಬೇಕು ಅನ್ನೋ ಒಂದೇ ಮನಸ್ಸಿನಿಂದ ಎಲ್ಲರೂ ಬಹಳ ಆತ್ಮೀಯತೆಯಿಂದ ದುಡಿದಿದ್ದೇವೆ, ದುಡಿದಿರುತ್ತಾರೆ ಎಲ್ಲರೂ. ಹಾಗಾಗಿ ಆ ಸುಬ್ರಹ್ಮಣ್ಯ ದೇವರ ದಯ ಎಲ್ಲರಿಗೂ ಖಂಡಿತವಾಗಲೂ ಸಿಗ್ಬೋದು, ಸಿಗ್ತದೆ ಅನ್ನುವಂಥ ಒಂದು ಖುಷಿ ನನಗಿದೆ.
ಉಪಾಧ್ಯಕ್ಷರು ಹಾಗೇನೆ ಸ್ವಾಗತ ಸಮಿತಿಯ ಸಂಚಾಲಕರಿದ್ದಾರೆ, ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವದ ಸಂಭ್ರಮ ವಿಜೃಂಭಣೆಯಿಂದ ನಡೀತಾ ಇದೆ, ತುಂಬಾ ಭಕ್ತರು ಬರ್ತಾ ಇದ್ದಾರೆ. ನಿಮ್ಮ ಒಂದು
ಬಹಳ ಖುಷಿ ಆಗ್ತದೆ. ನನ್ನ ಹೆಸರು ಮಹಾಬಲ್ ರೈ ಅಂತೇಳಿ, ಒಳತಡ್ಕ. 2009ರಲ್ಲಿ ಬ್ರಹ್ಮಕಲಶ ಆಗುವಾಗ ನಾನು ಕಾರ್ಯಾಧ್ಯಕ್ಷ ಆಗಿದ್ದೆ. ಆವಾಗ ಗರ್ಭಗುಡಿ ಮತ್ತು ನಮಸ್ಕಾರ ಮಂಟಪದ ಮಾತ್ರ ಕೆಲಸ ಆಗಲಿಕ್ಕೆ ಸಾಧ್ಯ ಆಯಿತು. ಆವಾಗ ಕೂಡ ದಾನಿಗಳ ಕೈಯಿಂದ ಆಗಿದೆ. ಆದ್ದರಿಂದ ಈ ಸಾರಿ ಬ್ರಹ್ಮಕಲಶ ಆಗುವಾಗ ತುಂಬ ಬದಲಾವಣೆ ಆಗಿದೆ. ನಮ್ಮ ರಾಧಾಕೃಷ್ಣ ರೈ ಬೋಡಿಯಾರು ಮತ್ತು ರಾಧಾಕೃಷ್ಣ ಬೋರ್ಕರ್ ಅವರ ನೇತೃತ್ವದಲ್ಲಿ ಎಲ್ಲ ಊರಿನವರನ್ನು ಸಂಘಟಿಸಿ, ಊರಿನಿಂದ ಪರ ಊರಿನಿಂದ ದೇಣಿಗೆ ಸಂಗ್ರಹಿಸಿ ಈ ಸುಬ್ರಹ್ಮಣ್ಯನ ಭಕ್ತರನ್ನು ಎಲ್ಲರನ್ನೂ ಉಪಯೋಗಿಸಿ, ಉದಾಹರಣೆಗೆ ನನ್ನನ್ನು ಕೂಡ ಬೇಕಾಗುವ ಹಾಗೆ ಅವರಿಗೆ ಯಾವ್ಯಾವ ಜವಾಬ್ದಾರಿ ಕೊಡಬೇಕು ಅಂತ ಹೇಳಿ ಕೊಟ್ಟು ಚಂದವಾಗಿ ಎಲ್ಲರೂ ಸೇರಿ ನಾವು ಸುಬ್ರಹ್ಮಣ್ಯನ ಒಂದು ಸೇವೆ ಮಾಡಿದ್ದೇವೆ. ಅದು ನಮಗೆ ತೃಪ್ತಿ ಇದೆ. ಬಹಳ ಸುಂದರವಾಗಿ ದೇವಸ್ಥಾನ ಮೂಡಿ ಬಂದಿದೆ. ಭಕ್ತಾದಿಗಳ ಒಂದು ಆಶಯ ಹೇಗಿತ್ತು ಅದಕ್ಕೆ ಪೂರಕವಾಗಿ ನಮ್ಮ ಎಲ್ಲ ಕಮಿಟಿ ಸದಸ್ಯರು ಕೂಡ ಸ್ಪಂದಿಸಿ ಸುಬ್ರಹ್ಮಣ್ಯ ನಮ್ಮಿಂದ ಎಲ್ಲ ಕೆಲಸವನ್ನು ಮಾಡಿಸಿದ್ದಾರೆ ಅಂತ ಹೇಳೋದಕ್ಕೆ ಸಂತೋಷ ಪಡ್ತೇನೆ.
ದೇವಾಲಯದ ವ್ಯವಸ್ಥಾಪನಾ ಸಮಿತಿಯ ಮಾಜಿ ಅಧ್ಯಕ್ಷರಾದಂತಹ ಸದಾನಂದ್ ಸರ್ ಇದ್ದಾರೆ, ಮಾತಾಡೋಣ. ನಮಸ್ತೆ ಸರ್.
ನಮಸ್ತೆ.
ಜಾತ್ರೋತ್ಸವದ ಸಂಭ್ರಮ, ಬ್ರಹ್ಮಕಲಶೋತ್ಸವದ ಸಂಭ್ರಮ ಇದೆ, ಇದ್ರ ಬಗ್ಗೆ, ಕ್ಷೇತ್ರದ ಬಗ್ಗೆ.
ಬಹುಶಃ ನಮ್ಮ ಇಲ್ಲಿ ಇತಿಹಾಸದಲ್ಲಿ ಕಾರ್ಪಾಡಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಇದು ಒಂದು ಒಳ್ಳೆಯ ಒಂದು ನಮ್ಮ ಮುಂದಿನ ಭವಿಷ್ಯದ ಸೂಚನೆ ಅಂತ ಹೇಳ್ತೇನೆ ಇದೆ ನಾನು. ಯಾಕಂದರೆ ಈ ದೇವಸ್ಥಾನ ಬಹುಶಃ 2009ರಲ್ಲಿ ಆಗಲೂ ಕೂಡ ನಾವು ವ್ಯವಸ್ಥಾಪನಾ ಸಮಿತಿಯಲ್ಲಿ ನಾನಿದ್ದ, ಮಹಾಬಲ ರೈಗಳಿದ್ದರು. ಆವಾಗ ಗರ್ಭಗುಡಿ ಮತ್ತು ನಮಸ್ಕಾರ ಮಂಟಪ ನಮ್ಮ ಅವಧಿಯಲ್ಲಿ ಒಂದು ಬ್ರಹ್ಮಕಲಶ ಆಗಿತ್ತು. ಆಮೇಲೆ ಇದು ಬಹುಶಃ 15ನೇ ವರ್ಷ, 15 ವರ್ಷ ಕಳೆಯಿತು. ಈಗ ಪುನಃ ಬ್ರಹ್ಮಕಲಶ ಈಗ ಬಹುಶಃ ಆಡಳಿತಾಧಿಕಾರಿಯವರ ಒಂದು ನೇತೃತ್ವದಲ್ಲಿ ಮತ್ತು ನಮ್ಮ ಬೂಡಿಯಾರ್ ರಾಧಾಕೃಷ್ಣ ಮತ್ತು ರಾಧಾಕೃಷ್ಣ ಬೋರ್ಕರ್ ಅವರ ಕಾರ್ಯಾಧ್ಯಕ್ಷ ಮತ್ತು ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಇಲ್ಲಿ ಭಾಳ ವಿಜೃಂಭಣೆಯಿಂದ ಅವರ ಜೀರ್ಣೋದ್ಧಾರ ಸಮಿತಿಯ ಭಾಳ ವಿಜೃಂಭಣೆಯಿಂದ ಈ ಬ್ರಹ್ಮಕಲಶವು ಇವತ್ತಿಗೆ ಬಹುಶಃ ಕೊನೆಗೊಳ್ತಾ ಇದೆ.
21ನೇ ತಾರೀಕಿಗೆ ಶುರುವಾದಂಥ ಬ್ರಹ್ಮಕಲಶ, ಅದರಲ್ಲೂ ನಮಗೆ ಒಂದು ಭಾಳ ವಿಶೇಷ ಅಂದರೆ 20ನೇ ತಾರೀಕಿಗೆ ನಾವು ಒಂದು ಹೊರೆ ಕಾಣಿಕೆ ವ್ಯವಸ್ಥೆಯನ್ನು ಸುರೇಶ್ ಪುತ್ರರ, ಡಾಕ್ಟರ್ ಸುರೇಶ್ ಪುತ್ರ ನೇತೃತ್ವದಲ್ಲಿ ಮಾಡಿದೆವು. ಅದು ಒಂದು ಇತಿಹಾಸ ಸೃಷ್ಟಿ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಅಷ್ಟು ವೆಹಿಕಲ್ ಇತ್ತು, ಮತ್ತು ಅದರಲ್ಲಿ ತುಂಬ ಹೊರೆ ಕಾಣಿಕೆಯ ಒಂದು ಇದು ನಿಮಗೆ ನೋಡಿರ್ಬೋದು ನೀವು. ಅದೊಂದು ಬಹುಶಃ ಇಂಥ ಒಂದು ಸಣ್ಣ ದೇವಸ್ಥಾನದಲ್ಲಿ ಅದೊಂದು ಇತಿಹಾಸ ಸೃಷ್ಟಿಸಿದೆ. ಯಾಕಂದರೆ ಇದು ಒಂದು ಹಳ್ಳಿಯ ದೇವಸ್ಥಾನ. ಈಗ ನೋಡುವಾಗ ಹಳ್ಳಿಯಲ್ಲಿ ಇಂಥ ಇದು ಪೇಟೆಯಲ್ಲಿ ಕೂಡ ಇಂಥ ದೇವಸ್ಥಾನ ಇಲ್ಲ. ನಮ್ಮ ಪರಿಸರದಲ್ಲಿ ಹೆಚ್ಚಿನ ಅಂಶ ಈ ರೀತಿಯಾಗಿ ಒಂದು ಅಚ್ಚುಕಟ್ಟಾಗಿ ನಿರ್ಮಾಣವಾದಂಥ ದೇವಸ್ಥಾನ ಎಲ್ಲೂ ಇಲ್ಲ. ಅದರಿಂದ ನಮಗೊಂದು ಈ ಊರವರಿಗೆ ಭಾಳ ಹೆಮ್ಮೆ ಎನಿಸ್ತದೆ. ಯಾಕೆಂದರೆ ನಮ್ಮ ಈ ಊರಿನಲ್ಲಿ ಇಂಥ ಒಂದು ದೇವಸ್ಥಾನವನ್ನು ಊರವರ ಸಹಕಾರದಿಂದ ಎಲ್ಲ ಪರವೂರು ದಾನಿಗಳಿಂದೆಲ್ಲ ನಾವು ಮಾಡಿದೇವಲ್ಲ ಅಂತ ಹೇಳುವಂಥ ಒಂದು ಭಾಳ ಹೆಮ್ಮೆ ತರುವಂಥ ಕೆಲಸ ಆಗಿದೆ. ಇದಕ್ಕೆ ಮೊದಲೊಂದು ನಾವು ಇದಕ್ಕೆ ಸಂಬಂಧಪಟ್ಟಂಥ ಉಳ್ಳಾಲ್ತಿ ಉಳ್ಳಾಕಲು ಪರಿವಾರ ದೈವಗಳನ್ನು 3 ವರ್ಷಕ್ಕಿಂತ ಮೊದಲು ಒಂದು ಮಾಡಿದೆವು. ಅದು ಕೂಡ ಚೆನ್ನಾಗಿ ಆಗಿದೆ, ಅಚ್ಚುಕಟ್ಟಾಗಿ ಅದು ಕೂಡ ಆಗಿದೆ. ಈಗ ಅದರ ಮೇಲೆ ಇದಾದ್ದು ಇನ್ನು ನಮ್ಮಲ್ಲಿ ಬಹುಶಃ ಚಿಲ್ಲರೆ ಏನಾದರೂ ಕೆಲಸ ಕಾರ್ಯಕ್ಕೆ ಬಾಕಿ ಇರ್ಬೋದು, ಅದು ಕೂಡ ಇನ್ನು ಒಳ್ಳೆಯ ಇದರಲ್ಲಿ ಆಗ್ತದೆ ಅಂತ ಹೇಳೋ ಒಂದು ಆಸೆ ನಮಗಿದೆ. ಅದೇ ನಮಗೆ ಎಲ್ರಿಗೂ ಈ ಸುಬ್ರಹ್ಮಣ್ಯ ನಾವು ಕಷ್ಟಪಟ್ಟು ದುಡಿದು ಮಾಡಿದಂಥ ಈ ಊರ ಪರವರದವರಿಗೆ ಎಲ್ರಿಗೂ ಒಂದು ಒಳ್ಳೆಯ ಇಲ್ಲಿಯ ಜನರಿಗೆ ಒಳ್ಳೆಯ ಮನಸ್ಸು ಕೊಟ್ಟು ಒಳ್ಳೆಯ ಒಂದು ಕಮಿಟಿಯಾಗಿ ಇನ್ನು ಮುಂದಕ್ಕೆ ದೇವಸ್ಥಾನವನ್ನು ನಡೆಸಿಕೊಂಡು ಒಳ್ಳೆಯ ಇದರಲ್ಲಿ ಊರಿಗೆ ಸುಭಿಕ್ಷ ಆಗುವಂತಾಗಲಿ ಅಂತೇಳಿ ಕೇಳಿಕೊಳ್ತಾ ಇದ್ದೇನೆ ನಾನು.
ವೀಕ್ಷಕರೇ, ಕಾರ್ಪಾಡಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವಕ್ಕೆ ನೀವು ಬಂದರೆ ಶುಚಿ ರುಚಿಯಾದ ಭೋಜನ ಸಿಗುತ್ತಲ್ವ, ಅದರ ಜೊತೆಗೆ ನೀವು ಇಲ್ಲಿ ಸುತ್ತಮುತ್ತ ನೋಡಿದರೆ ಯಾವುದೇ ರೀತಿಯಾದಂಥ ಕಸಗಳು ಇಲ್ಲ. ಯಾಕೆಂತ ಹೇಳಿದರೆ ಪ್ರತಿಯೊಂದು ಕೂಡ ಸ್ವಚ್ಛವಾಗಿದೆ, ಸ್ವಚ್ಛತೆಗೆ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ ಇಲ್ಲಿ. ಎಸ್, ನಾವು ನೋಡ್ಬೋದು ಭೋಜನದ ವ್ಯವಸ್ಥೆ ಇದೆ ಅಲ್ವಾ, ಅದರ ಪಕ್ಕದಲ್ಲಿ ಕೂಡ ನೀವು ನೋಡ್ಬೋದು ಯಾವುದೇ ರೀತಿಯಾದಂಥ ಗಲೀಜುಗಳು ಇಲ್ಲ, ತುಂಬಾ ನೀಟಾಗಿರುವಂಥದ್ದು. ಹಾಗೆಯೇ ನೀವು ಊಟ ಮಾಡಿದಂಥ ತಟ್ಟೆ ಏನಿದೆಯೋ ಅದನ್ನು ಕ್ಲೀನ್ ಮಾಡೋದಕ್ಕೆ ಕೂಡ ಒಂದು ತಂಡ ಇದೆ. ಎಸ್, ಇಲ್ಲಿದ್ದಾರೆ, ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಾವು ನೋಡ್ಬೋದು ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ತುಂಬ ಕಡೆಗಳಲ್ಲಿ ನೋಡೋದು ಅಂತ ಹೇಳಿದರೆ ನಾವು ಅಲ್ಲಲ್ಲೇ ಬಿಸಾಡುವಂಥದ್ದು ಇಂಥದ್ದೆಲ್ಲ ಇರುತ್ತೆ. ಬಟ್ ಇಲ್ಲಿ ಯಾವುದೇ ರೀತಿಯಾಗಿ ಅಂತಹ ವ್ಯವಸ್ಥೆಗಳು ಇಲ್ಲ, ತುಂಬಾ ನೀಟಾಗಿರುವಂಥದ್ದು. ಹಾಗೆಯೇ ಇಲ್ಲಿ ಯುವಕರು ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ ಸರ್,
ನಾಗೇಶ್.
ನಾಗೇಶ್, ಓಕೆ. ಬಟ್ಟಲು ಕ್ಲೀನ್ ಮಾಡ್ಕೊಂಡು ಕೆಲಸ ಮಂತೊಂದುಲ್ಲ
ಐದು ಜನ.
ಐದು ಜನ ಉಲ್ಲರೆ.
ನಿರಂತರ 28 ಎನ್ನ ಪದರ ಅವಿನಾಶ್ ಅಂದು ಪಾಪ ತಡ್ಕ ಮೂಲು ಎಂಗ್ಲ ಈ ಆರ್ಯಪ್ಪ ಆಮೇಲೆ ಸ್ವಚ್ಛತಾ ಸಮಿತಿ ಅಂಚನೆ ಮಾತಾ ಸಮಿತಿ ಸ್ವಚ್ಛತಾ ಸಮಿತಿ ಅತ್ತು ಪೂರ ಸಮಿತಿ ಇಲ್ಲ ಅಂಚನೆ ಈ ಒಂಜಿ ಸಕ್ರಿಯವಾತು ಈ ದೇವರನ್ನ ಸೇವೆ ಅನ್ಕೊಂಡು ನಿರಂತರ 25 ತಾರೀಕು ದುಃಖ ಈ ಚವಳಿ ನೀರು ದೆಕ್ಕದು ಐನ ಬೆಚ್ಚ ನೀರಿಗೆ ಬಾರ್ತು ಭಕ್ತರಿಗೆ ಸ್ವಚ್ಛತೆ ಒನಸಾಡುವಂತೆ ಈ ಕೆಲಸ ಒಂದು.
ಭಕ್ತರು ಏರ್ಲ ಮುಲ್ತ ಬಗ್ಗೆ ಸ್ವಚ್ಛತೆ ಬಗ್ಗೆ ಪಾತ್ರ ವಲ್ಲಿ ಅನ್ಬಿಟ್ಟು ಎಂಗ್ಲೊಂಜಿ ಮೈನಿ ದೇಹ ಅಂಚಾದ ಆ ರೀತಿ ಒಂಜಿ ಸ್ವಚ್ಛತೆಯನ್ನು ಕೊರೊಂದುಲ್ಲ ಆಯ್ನಾತ ಪ್ರಯತ್ನ ಮಲ್ತೊಂದು ಅಂದ್ ಅದೇ ಅವು ಒಂಜಿ ಪಾತ್ರ ಎಂಗ್ಲೆ ಬತ್ತನ ಎಡ್ಡೆ ಆತ ಒಂಜಿ ಗ್ರಾಮದ ದೇವಸ್ಥಾನದ ಒಂಜಿ ಎಡ್ಡೆ ಸ್ವಚ್ಛತೆ ಉಂಡು ಬರ್ಪುನ ಪಾತ್ರೆ ಬೋಡೋದು ಈತ ಪುಣ್ಯ ಒಂದಿಲ್ಲ.
ಬೈಯಾಗಲಿ ಎಂಕ್ಲ ಪೂರ ಮಾತ ಮಾತ ಭಕ್ತರನ್ನ ಮನಸ್ಸು ಪೂರ ಆಯಕ ಪೂರ ಆಗ್ತದೆ, ದೇವಸ್ಥಾನದ ಪೂರ ಆಗ್ತದೆ, ಸ್ವಚ್ಛತೆ ಆತ ಎಂಕ್ಲ ಪೋಪನ 12 ಗಂಟೆ ಪೋಪ.
ಬಾರಿ ಮಲ್ಲ ಕೆಲಸ ಮಂತ ನಿಕ್ಲ ನಿಜವಾದ್ಲ ತೋಜು ಜರಿ ಎದುರುಡು ಪಿರವುಡು ಬೇಲೆ ಮಂತಂದ್ರೆ. ಇನಿ ಒಂಜಿ ಎಂಟು ಜನ ಬತ್ತಿ ಪೆರ ಅಂದಾಜು?
ಸಾಧಾರಣ ಕೆಲವು ಜನ.
ಕೆಲವು ಜನ ಬತ್ತು ಬೋತೆ ಬರ್ಪೇರು, ಬಯ್ಯಾಗನ ಪೂರ ಸೇರ್ಪೇರು ಕೆಲವು ಸ್ವಚ್ಛತೆ ದಾಖಲು. ಎಂಕ ಮಾತ್ರ ಅತ್ತು, ಬಾಕಿ ಸ್ವಚ್ಛತೆಗೆ ಬರ್ಪೇರು.
ಕೆಲವು ಅಕ್ಕನಕ್ಕಲ ಪೂರ ಎಡ್ಡೆ ಕೈ ಜೋಡಿಸದೇರು.
ನಿರಂತರ ಸಂಜೆ ನಿರಂತರ ಕೆಲಸ ಮಂತೊಂದು ಮಾತು ಭಕ್ತರು.
ಒಂಜಿ ಏತ್ ಅಂದಾಜು ಬತ್ತಿ ಪೆರಿ?
ಭಕ್ತರು ಇನ್ನೊಂಜಿ ಮಾತೆಲ್ಲ ಜಾಸ್ತಿ ನೀರ್ಲೇರ ಅಂದಂಜಿ 5,000 ಮಿತ್ತು ಪೂರ ಬರ್ಪೇರು. ಇನ್ನಿಂತೂ ಜಾಸ್ತಿ ಇಲ್ಲ ಮಾತೆಲ್ಲ.
ಕೊಡದ ದಿನ ಪೂರ ಎಡ್ಡೆ ವ್ಯವಸ್ಥೆ ಇತ್ತು, ಎಡ್ಡೆ ಜನ ಇತ್ತಾರೆ ಪ್ರತಿಷ್ಠೆ.
ಅಂತ ಮಾತ ಕೆಲಸ ಎಲ್ಲ ಸ್ವಚ್ಛ ದಾಖಲಾಗಲ ವಯಸ್ಸಾಯಿನ ಜವಾಬ್ದಾರಿ ಸೋಕ್ ನೀಟ್ ಆದ ಮಂತೊಂದಿಲ್ಲ.
ಓಕೆ, ಪುಣ್ಯದ ಕೆಲಸ ಮಂತೊಂದುಲ್ಲಾರೆ, ದೇವರ ಎಡ್ಡೆ ಮನ್ ಪಡನ್ಕೆ ನಾನು. Thank you. ನಮಸ್ತೆ ಸರ್, ಊಟ ಮಾಡಿದ್ರಾ?
ನಮಸ್ತೆ ಮೇಡಮ್.
ಹೇಗಿತ್ತು?
ಭಾಳ ಚೆನ್ನಾಗಿತ್ತು ಊಟ. ಇವತ್ತಂತಲ್ಲ, ಪ್ರತಿ ದಿವಸ ಕೂಡ ಭಾಳ ಅಚ್ಚುಕಟ್ಟಾದ ಊಟದ ವ್ಯವಸ್ಥೆ ಎಲ್ಲ. ಟೋಟಲಿ ಎಲ್ಲಿಯ ವ್ಯವಸ್ಥೆಗಳನ್ನು ನೋಡಿದರೆ ನಿಜಕ್ಕೂ ಅದ್ಭುತವಾಗಿದೆ. ಆ ದೇವರ ಪವಾಡ ಅಂತ ಹೇಳ್ಬೋದು. ನಾನು ಸಾಂಸ್ಕೃತಿಕ ವಿಭಾಗದ ಸಂಚಾಲಕರಾಗಿ ಕಾರ್ಯನಿರ್ವಹಿಸ್ತೇನೆ. 21ರಿಂದ 28 ಇವತ್ತಿನವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ನಿರರ್ಗಳವಾಗಿ ನಡೀತಾ ಇತ್ತು. ಬೆಳಗ್ಗೆಯಿಂದ ಆರಂಭವಾದರೆ ರಾತ್ರಿ ನಾವು ಮನೆಗೆ ಹೋಗುವಾಗ 4:30 ಗಂಟೆಲ್ಲ ಆಗ್ತಿತ್ತು. ಒಳ್ಳೊಳ್ಳೆ ಕಾರ್ಯಕ್ರಮಗಳು, ಒಂದು 3 ಯಕ್ಷಗಾನಗಳಾಗಿತ್ತು, ಒಂದು ನಮ್ಮ ಕುದ್ರೋಳಿ ಗಣೇಶ್ ಅವರ ಜಾದೂ ಪ್ರದರ್ಶನ ಇತ್ತು, ಸುಂದರ ಮಂದಾರವರ ಅಮ್ಮೀರ್ ನಾಟಕ ಇತ್ತು. ಟೋಟಲಿಯಾಗಿ ಒಂದು 2-3 ತಾಳಮದ್ದಳೆಗಳು, ಅಂದರೆ ಅದು ವ್ಯವಸ್ಥಿತವಾಗಿ ನಡೆಯುತ್ತೆ ಎಲ್ಲ. ಎಲ್ಲ ದೇವರ ಅನುಗ್ರಹ ಅಂತ ಹೇಳಿ ನಾನು ಹೇಳಲಿಕ್ಕೆ ಸಂತೋಷ ಪಡ್ತೇನೆ madam.
Thank you sir.
Okay.
Dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ವಲಯಾಧ್ಯಕ್ಷರಾಗಿರುವಂತಹ ಮಾಧವ ರೈ ಕುಂಬ್ರ ಅವರಿದ್ದಾರೆ, ಮಾತಾಡ್ಸೋಣ. ಬ್ರಹ್ಮಕಲಶೋತ್ಸವದ ಸಂಭ್ರಮದಲ್ಲಿದ್ದೇವೆ. ಇಲ್ಲಿಯ ಕೆಲಸ ಕಾರ್ಯಗಳ ಬಗ್ಗೆ, ನೀವು ಮಾಡಿರುವಂಥ ಕೆಲಸ ಕಾರ್ಯಗಳ ಬಗ್ಗೆ.
ಇಲ್ಲಿ ನನಗೆ ಅಂದರೆ ನಾನು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದೆ. ಬಂದಾಗ ನನ್ನನ್ನು ಇಲ್ಲಿ ಒಂದು ಧರ್ಮಸ್ಥಳ ವತಿಯಿಂದ ಡೈಲಿ ಒಂದು 50-75 ಜನ ಡೈಲಿ ಒಂದು ಕರೆತರುವಂಥ ಕೆಲಸವನ್ನು ನಾನು ಮಾಡಿದ್ದಾರೆ. ಹಾಗೆ ನನ್ನನ್ನು ಆಯ್ಕೆ ಮಾಡಿದಂಥ ನಾನು ದಿನಾಲು ಡೈಲಿ ಒಂದು 50 ಜನ, 75 ಜನ, ಇವತ್ತು ಸಾಧಾರಣ 50 ಜನ ಅಂತ ಹೇಳಿದ್ದಾರೆ. ಸಾಧಾರಣ 110 ಜನ ಧರ್ಮಸ್ಥಳ ಈ ಗ್ರಾಮಾಭಿವೃದ್ಧಿ ಯೋಜನೆ ಸಂಘದಿಂದ ಬಂದಿದ್ದಾರೆ, ಕೆಲಸಕ್ಕೆ ಸೇವೆ ಮಾಡಲಿಕ್ಕೆ ಬಂದಿದ್ದಾರೆ. ಹಾಗೆ ನಮಗೆ ಇಲ್ಲಿ ಅದರ ಜೊತೆ ನಮಗೆ ಇವರು ಜ್ಞಾನ ವಿಕಾಸ್ ತಂಡದವರು ಇದ್ದಾರೆ, ಶೌರ್ಯದವರು ಇದ್ದಾರೆ. ಹಾಗೆ ಬೇರೆ ಬೇರೆ ರೀತಿಯ ನಾವು ಜನರು ಡೈಲಿ ಇಲ್ಲಿ ತರ್ತಾ ಇದ್ದೇವೆ. ಈ ಒಂದು ಸುಬ್ರಹ್ಮಣ್ಯ ದೇವರ ನಮಗೆ ಸೇವೆ ಮಾಡಲಿಕ್ಕೆ ಒಂದು ಒಳ್ಳೆಯ ಒಂದು ಅವಕಾಶ ಇದೆ. ಈ ರೀತಿ ಆಗ್ತಂದರೆ ನಮಗೆ ಗೊತ್ತಿರಲಿಲ್ಲ. ಭಾರಿ ಚಂದದ ವ್ಯವಸ್ಥೆ ಆಗಿದೆ. ಹಾಗೆ ನಮಗೆ ಎಂತೊಂದು ಸಿಕ್ಕಿದೊಂದು ಸುವರ್ಣ ಅವಕಾಶ ಸಿಕ್ಕಿದ್ದು. ಹಾಗೆ ಓಕೆ ಓಕೆ, ಧನ್ಯವಾದ.
ಕಾರ್ಪಾಡಿ ಸುಬ್ರಹ್ಮಣ್ಯ ಕ್ಷೇತ್ರದ ಬ್ರಹ್ಮಕಲಶೋತ್ಸವದ ಸಂಭ್ರಮದಲ್ಲಿ ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಅಕ್ಷಯ ಕಾಲೇಜಿನ ಟೀಮ್ ಕೂಡ ಬಂದಿದೆ. ಪ್ರಾಚಾರ್ಯರಿದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ನಾನು ಪ್ರಾಚಾರ್ಯರಲ್ಲ, ನಾನೊಬ್ಬ ಫ್ಯಾಕಲ್ಟಿಯಲ್ಲಿ.
ಯಾರು ಹೇಳ್ದಾಗಾಯ್ತು ನನಗೆ ಹಾಗೆ.
ಇಲ್ಲ ಇಲ್ಲ, ನಾನು ಫ್ಯಾಕಲ್ಟಿ. ಕಾರ್ಪಾಡಿ ಸುಬ್ರಹ್ಮಣ್ಯ ಕ್ಷೇತ್ರದ ಬ್ರಹ್ಮಕಲಶ ಬಹಳ ವಿಜೃಂಭಣೆ ನಡೀತದೆ. ಬಹಳ ಅಚ್ಚುಕಟ್ಟಾಗಿ ಇಲ್ಲಿನ ವ್ಯವಸ್ಥೆನೆಲ್ಲ ಸರಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದೇ ರೀತಿ ನಮಗೂ ಸಹ ಒಂದು ಅಳಿಲು ಸೇವೆ ಅಂತ ಹೇಳ್ಬೋದು. ಸೊ ನಮ್ಮ ಮಕ್ಕಳನ್ನು ಸಹ ಒಂದು ಈ ಒಂದು ಇದರಲ್ಲಿ ಸ್ವಯಂ ಸೇವಕರಾಗಿ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು 4ನೇ ದಿನ.
ಸೊ ಮೊನ್ನೆ ನಿನ್ನೆ ಓಟಿದ್ರಿಂದ ಮಕ್ಕಳು ಬಂದಿರಲಿಲ್ಲ. ಬಟ್ ಮೊನ್ನೆ 2 ದಿವಸ ಬಂದು ಇಲ್ಲಿ ಕೆಲಸ ಕಾರ್ಯ ಮಾಡಿದ್ದಾರೆ. ಸೊ ಇವತ್ತು ಸಹ ಒಂದು, ಇವತ್ತು ಬ್ರಹ್ಮಕಲಶ ದಿನ. ಸೊ ಇವತ್ತು ಸಹ ನಮ್ಮ ಮಕ್ಕಳು ಒಂದು 25-30 ಮಕ್ಕಳು ಇವತ್ತು ಸ್ವಯಂ ಸೇವಕರಾಗಿ ಭಾಗವಹಿಸಿದ್ದಾರೆ. ಸೊ ಇಲ್ಲಿನ ಒಂದು ಈ ಕಾರ್ಯಕ್ರಮದಲ್ಲಿ ನಮಗೆ ಸಹ ಒಂದು ಭಾಗವಹಿಸಲಿಕ್ಕೆ ಪಾಲ್ಕೊಟ್ಟದಕ್ಕೆ ಈ ಕ್ಷೇತ್ರದ ಎಲ್ಲ ಆಡಳಿತ ವರ್ಗದವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಏನೆಲ್ಲ ಕೆಲಸ ಮಾಡಿದ್ರಿ?
ಊಟ ಬಳಸು, ಸಾಂಬಾರು ಬಳಸು, ಮತ್ತು ಎಲ್ಲ ಎಲ್ಲ ಕಾರ್ಯಗಳು.
ಓಕೆ, ಮೊನ್ನೆಯಿಂದ ಇದ್ದೀರಾ ಇಲ್ಲೇ?
ಇಲ್ಲ ಇಲ್ಲ, ಮೊನ್ನೆ ಬುಧವಾರ ಒಂದು ದಿವಸ ಬಂದ್ವಿ. ಅಂದರೆ ನಮ್ಮ ಇಷ್ಟದ ಪ್ರಕಾರ ನಾವು ಮಾಡುವುದು.
ಎಷ್ಟು ಖುಷಿ ಆಗುತ್ತೆ ಈ ಒಂದು ಪುಣ್ಯದ ಕೆಲಸ ಮಾಡೋದಕ್ಕೆ ಸಿಕ್ಕಿದ್ರೆ?
ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ಅಂದರೆ ನಮ್ಮ ಇಷ್ಟದ ದೇವರು. ಅದು ನಾವು ನಮ್ಮ ಇಷ್ಟಪಟ್ಟು ಮಾಡುದಲ್ಲ, ಕಷ್ಟಪಟ್ಟು ಮಾಡಬಾರ್ದು, ಇಷ್ಟಪಟ್ಟು ಮಾಡಬೇಕು ಅಂತ.
ಖುಷಿ ಆಗ್ತಾ ಇದೆ?
ಖುಷಿ ಆಗ್ತದೆ.
ಇಷ್ಟಪಟ್ಟು ಮಾಡ್ತಾ ಇದ್ದೀರಾ?
ಹೌದು sir.
Thank you, thank you madam. ಇನ್ನ ಪುದರ್?
ವೀಕ್ಷಿತ.
ವೀಕ್ಷಿತ, ವನಸ್ ಮಂತಾರೆ ಎಂಚೆತ್ತನ?
ವನಸ್ ಎಡ್ಡೆತ್ತನ.
ಎಡ್ಡೆತ್ತನ. ಮುರ ಬರಂದುಲ್ಲರಿ ಫಸ್ಟ್?
ಚೀನಿ ಶುರು ಬತ್ತೀನಿ.
ಇನಿ ಸುರು ಬತ್ತಿನ. ಓಕೆ ಅಮ್ಮ, ಈರ್ಪ ನೋಡು, ಎಂಚೆತ್ತನ ವನಸ್ ಎಂಚ?
ವನಸ್ ಶೋಕಿತ್ತನ.
ಶೋಕಿತ್ತಂಡೆ. ಮುರ ಬರಂದುಲ್ಲರೆ?
ಇದು ಇದು ಇವತ್ತನೆ.
ಇಜ್ಜಿ ದಾದ ಇಷ್ಟ ಅಂಡಿರೆ ಗೊನಸೆಡು?
ಮಾಂತಲ್ಲ ಇಷ್ಟ ಆಂಡ್, ಮಾಂತ.
ಬಾರಿ ಎಡ್ಡೆತ್ತನ.
ಬಾರಿ ಎಡ್ಡೆತ್ತನ.
ಓಕೆ, ಎಂಚೆತ್ತನ ಪುಟ್ಟ ಮನಸ್ಸು?
ಎಡ್ಡೆತ್ತೇನೆ.
ಎಡ್ಡೆತ್ತಂಡೆ. ದಾದ ಇಷ್ಟ ಅಂಡೆ?
ಪಾಯಸ.
ಪಾಯಸ ಇಷ್ಟ ಅಂಡ? ಮೈಸೂರು ಪಾಕ್ ಎತ್ತನತೆ ಇಷ್ಟ ಆಯ್ತಾ?
ನಾನು ಚೂರಡಿನ.
ಅಂದ ಪಾಯಸ ಖುಷಿ ಅಂಡೆ. ಹಾ, ಓಕೆ ಪುಟ್ಟ. ಸರ್, ಊಟ ಮಾಡಿದ್ರಾ?
ಊಟ ಇನ್ನು ಮಾಡಬೇಕಷ್ಟೇ. ನಾವಿಲ್ಲಿ ಸೇವಾಕರ್ತರು.
ಸೇವಾಕರ್ತರು.
ಹೌದು.
ಓಕೆ, ಏನೆಲ್ಲ ಕೆಲಸ ಮಾಡಿದ್ರಿ?
ಎಲ್ಲ ನಮ್ಮದು ಎಲ್ಲ ಅಡಿಗೆ ಗಿಡಿಗೆ ಅದು. ಮತ್ತು ನಾವು ಇವಾಗಲ್ಲ, 6 ತಿಂಗಳ ಹಿಂದೆ ಫೌಂಡೇಶನ್ನಿಂದವರೆಗೆ ಪಾಯ ತೆಗಿಲಿಕ್ಕೆ ವರೆಗೆ ನಾವು ಬಂದಿದ್ದವರು.
ಅಭಿವೃದ್ಧಿಯ ಒಂದು ಪ್ರತಿಯೊಂದು ಹಂತದಲ್ಲೂ ನೀವಿದ್ದೀರಾ?
ನಾವಿದ್ದೀರಿ, ನಾವಿದ್ದೇವೆ. ಹಾಂ.
ಎಷ್ಟು ಖುಷಿ ಆಗುತ್ತೆ?
ಭಯಂಕರ ಖುಷಿ ನಮಗೆ. ಇಷ್ಟೊಂದು ಸಂತೋಷದ ಈ ಆರ್ಯಾಪುರದಲ್ಲಿ ಈ ಸಂತೋಷ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಪ್ರತಿದಿನ ಬರ್ತೇವೆ, ಪ್ರತಿದಿನ ಇವಾಗ ಬರ್ತೇವೆ. ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ನಮ್ಮ ಮನೆ ಮನೆತನದವರು ಎಲ್ಲರೂ ಬರ್ತಾರೆ, ಎಲ್ಲ ಕೆಲಸ ಮಾಡಿ ಹೋಗ್ತಾರೆ.
ಓಕೆ, ಭಕ್ತರೆಲ್ಲ ಊಟ ಮಾಡಿ ಆದ್ಮೇಲೆ ನೀವು ಮಾಡುದಿಲ್ಲ?
ನಾವು ಲಾಸ್ಟಿಗೆ ನಾವು ಊಟ ಮಾಡೋದು. ಹಾಂ, ಎಲ್ಲರೂ ಕೊಟ್ಟು ಬಿಡ. ನಾವು ನಮ್ಮ ತೋಟದಲ್ಲಿದ್ದ ಎಲೆಗಳನ್ನೆಲ್ಲ ಇಲ್ಲಿ ಕೊಡ್ತೇವೆ, ಎಲ್ಲ ಕೊಡ್ತೀವಿ, ಎಲ್ಲ ಸೇವೆ ಮಾಡ್ತೀವಿ, ಎಲ್ಲ ಫ್ರೀ, ಏನಿಲ್ಲ.
ಬ್ರಹ್ಮ ಕಲಶೋತ್ಸವದಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇರುವಂಥ ಆಯಾ ಸಮಿತಿಯ ಸಂಚಾಲಕರು ಹಾಗೆಯೇ ಸದಸ್ಯರು ಹೇಳಿದಂಥ ಮಾತುಗಳನ್ನು ಕೇಳಿದ್ರಲ್ವಾ? ಪ್ರತಿಯೊಂದು ವಿಚಾರದಲ್ಲಿ ಕೂಡ ಮಹತ್ವವನ್ನು ನೀಡಿ ಅವರವರ ಕೆಲಸಗಳನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಊಟದ ವ್ಯವಸ್ಥೆ ಆಗಿರ್ಬೋದು ಅಥವಾ ಸ್ವಚ್ಛತೆಗೆ ಆಗಿರ್ಬೋದು, ಹೀಗೇನೆ ಪ್ರತಿಯೊಂದು ವ್ಯವಸ್ಥೆಗಳು ಕೂಡ ತುಂಬಾ ನೀಟಾಗಿ ನಡೀತಾ ಇದೆ. ಯಾಕೆಂತ ಹೇಳಿದರೆ ಆಯಾ ಸಮಿತಿಯವರು ಶಿಸ್ತಿನಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ನಡೀತಾ ಇರುವಂಥದ್ದು. ಎಸ್, ಪ್ರತಿಯೊಬ್ಬರ ಮಾತನ್ನು ಕೂಡ ನೀವು ಕೇಳಿದ್ರಲ್ಲ, ನೀವು ಕೂಡ ಇನ್ನು ಮುಂದೆ 2 ದಿನಗಳ ಕಾಲ ನಡೆಯುವಂತಹ ಜಾತ್ರೋತ್ಸವದಲ್ಲಿ ಭಾಗಿಯಾಗಿ. ಸುಧಾಕರ್ ಪಟೇಲ್ ಜೊತೆ ಸುಮಿತ್ರಾ ಬಿ, suddi news, Puttur.
ABG English Medium School, Alambuda, Bannur. ರಾಷ್ಟ್ರ, ಪರಿಸರ, ಮಾನವೀಯತೆಯ ಜಾಗೃತಿಯೊಂದಿಗೆ ಮೌಲ್ಯಯುತ ಶಿಕ್ಷಣ. ಪುತ್ತೂರು ನಗರದಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿ ಸ್ವಚ್ಛ ಸುಂದರ ಕ್ಯಾಂಪಸ್. ಪ್ರತಿ ಮಗುವಿನೆಡೆಗೆ ವೈಯಕ್ತಿಕ ಗಮನದೊಂದಿಗೆ ಸರ್ವತೋಮುಖ ಪ್ರಗತಿಯ ಖಾತ್ರಿ. ನಮ್ಮ ವಿಶೇಷತೆಗಳು: ಶಿಶು ಕೇಂದ್ರಿತ ಶಿಕ್ಷಣ, ಒತ್ತಡರಹಿತ ಕಲಿಕೆ, ಸಮಾಜದ ವಾಸ್ತವಿಕತೆಯ ಅರಿವಿನೊಂದಿಗೆ ಮಕ್ಕಳ ಆತ್ಮವಿಶ್ವಾಸ ವೃದ್ಧಿ, ರಾಷ್ಟ್ರೀಯ ಮೌಲ್ಯಗಳ ಪರಿಚಯ, ಶಾಲೆಯಲ್ಲಿ ಶುಚಿ ರುಚಿಯಾದ ಆಹಾರದ ವ್ಯವಸ್ಥೆ, ಶಾಲಾ ವಾಹನ ಸೌಲಭ್ಯ, ಪ್ರಿ ಕೆಜಿ, ಎಲ್ಕೆಜಿ, ಯುಕೆಜಿ ಹಾಗೂ 1ರಿಂದ 4ನೇ ತರಗತಿವರೆಗೆ ಪ್ರವೇಶಾತಿ ಆರಂಭಗೊಂಡಿದೆ. ಬನ್ನಿ, ನಿಮ್ಮ ಮಕ್ಕಳನ್ನ ಭಾರತೀಯ ಮೌಲ್ಯಗಳನ್ನ ಹೊಂದಿರುವ ಪರಿಪೂರ್ಣ ವ್ಯಕ್ತಿಗಳನ್ನಾಗಿ ರೂಪಿಸಿ. ಸಂಪರ್ಕಿಸಿ ABG English Medium School, a unit of ABG Educational and Charitable Trust, Alambuda, Krishnanagar, Bannur, Puttur, Dakshina Kannada 574203. Mobile 7338085983, 9448485983. Email abgschoolputtur@gmail.com. Web www.abgschool.in.